ಈ ಸಲ ಒಂದು ಹೊಸ ನಮ್ಮ ಶಾಲೆಗೆ ಮಕ್ಕಳನ್ನು ದಾಖಲಾತಿ ಹೆಚ್ಚು ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ಗ್ರಾಮದ ಮತ್ತು ಈ ಶಾಲೆಯ ಹಳೆ ವಿದ್ಯಾರ್ಥಿಯಾಗಿರುವಂತಹ ಶ್ರೀಯುತ ಗಣೇಶ್ ನಾಯ್ಕ್ ಎಚ್ ಇವರು ಅವರ ತಂದೆ ಹೆಸರಿನಲ್ಲಿ ದುಡ್ಡು ಕೊಡ್ತೀವಿ ಅಂತ ನಮ್ಗೆ ಹೇಳಿದ್ರು ಅವರು. ಅದಕ್ಕೆ ನಾವು ಆ ಅಮೌಂಟನ್ನು ಮಕ್ಕಳ ಹೆಸರಿಗೆ ಅಂಚೆ ಕಚೇರಿಯಲ್ಲಿ ಫಿಕ್ಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿಬಿಟ್ಟು ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ ನಾವು. ಏನಂತಪ್ಪ ಅಂದರೆ ಅದು ಶಿಕ್ಷಣ ಉಚಿತ, ಠೇವಣಿ ಖಚಿತ ಅಂತೇಳಿ. ನಾವು ಫ್ರೀಯಾಗಿ ಯಾವುದೇ ಇದು ಸರ್ಕಾರಿ ಶಾಲೆ, ಯಾವುದೇ ರೀತಿಯ ದುಡ್ಡನ್ನು ಇಸ್ಕೊಳ್ಳಲ್ದಂಗೆ ನಾವು ಶಿಕ್ಷಣ ಕೊಡ್ತೀವಿ. ಅದ್ರ ಜೊತೆಗೆ ಮಕ್ಕಳಿಗೆ ಪುನಃ ನಾವೇ ₹1000 ಡೆಪಾಸಿಟ್ ಮಾಡ್ತೀವಿ ಪ್ರತಿ ವರ್ಷ. ಈ ಒಂದರಿಂದಲೂ ನಮ್ಮ ಶಾಲೆಗೆ ಒಂದು ಸ್ವಲ್ಪ ದಾಖಲಾತಿ ಹೆಚ್ಚಾಗ್ಬೋದು ಅಂತ ನಾವು ಪ್ರಯತ್ನ ಮಾಡ್ತೀವಿ. ಈ ವರ್ಷ 27 ಇದೆ. ನೋಡೋಣ ಸರ್, ಇದರಿಂದ ಏನಾದರೂ ಸ್ವಲ್ಪ ಜಾಸ್ತಿ ಆದರೆ ಒಳ್ಳೆಯದು, ಸರ್ಕಾರಿ ಶಾಲೆ ಉಳಿತವೆ ಅನ್ನೋ ಒಂದು ಪ್ರಯತ್ನಕ್ಕೆ ನಾವು ಮಾಡ್ತಾಯಿದ್ವಿ. ಏನಿಲ್ಲ ಸರ್, ಎಲ್ಲರಿಗೂ ನಿಮಗೆ ಗೊತ್ತಿರೋಂಗೆ ಈಗ ಎಲ್ಲರಿಗೂ ಬಣ್ಣದ ಬಸ್ಸಿಗೆ ಬಣ್ಣದ ಡ್ರೆಸ್ಸಿಗೆ ಜನ ಮರಳಾಗ್ತಿದ್ದಾರೆ. ಈ ನಮ್ಮ ಸಣ್ಣ ಗ್ರಾಮಕ್ಕೆ ಒಂದು 7-8 ಖಾಸಗಿ ವಾಹನಗಳು ಬರ್ತಾಯಿದ್ದಾವೆ. ಒಂದೊಂದು ಬಸ್ಸಿಗೆ 4-4 ಮಕ್ಕಳು ಹತ್ಕೊಂಡು ಹೋದ್ರೆ ಇಲ್ಲಿ ಶಾಲೆಗೆ ನಮಗೆ ಸ್ಟ್ರೆಂತ್ ಇಲ್ದಂಗೆ ಆಗ್ತಾ ಇದೆ. ಆಮೇಲೆ ಜನಗಳಿಗೂ ಈಗ ಶಾಲೆ ಉಳಿಸ್ಬೇಕು ಅನ್ನೋ ಒಂದು ಕಾಳಜಿ ಬಂದಿದೆ. ನಾವು ಏನೇ ಕೇಳೋದು ಇಲ್ಲ ಅಂತ ಹೇಳ್ತಾ ತುಂಬ ತುಂಬ ಸಹಕಾರ ಕೊಡ್ತಿದ್ದಾರೆ. ಈ ಒಂದು ಸಹಕಾರ ಕೊಡೋದ್ರಿಂದ ನಾವು ಶಾಲೆಯನ್ನು
ಕೂಲಿ ಕಾರ್ಮಿಕ ಮಕ್ಕಳು ಇರೋದ್ರಿಂದ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಅಭಿವೃದ್ಧಿ ಪಥ ಒಯ್ಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ
ಎಷ್ಟು ಮಕ್ಕಳಾದ್ರೂ ಪರವಾಗಿಲ್ಲ ಸರ್, ನಮ್ಮ ಕೈಯಿಂದ ಹಾಕಿದ್ರು ಚಿಂತೆ ಇಲ್ಲ ನಮಗೆ ಇದು ಫಲ ಕೊಡ್ಬೇಕು ಸರ್. ಅದು ಎಷ್ಟು ಮಕ್ಕಳಾದ್ರೂ ನಾವು ಅದಕ್ಕೆ ಟಾರ್ಗೆಟ್ ಇಲ್ಲ. ಎಷ್ಟು ಮಕ್ಕಳು ಸೇರಿರ್ತಾರೋ ಈಗ ಆಲ್ರೆಡಿ ಈ ವರ್ಷ ಓದ್ತಿರೋ ಮಕ್ಕಳಿಗೂ ಸೇರಿಸಿ ನಾವು ಪ್ರತಿಯೊಂದು ಮಗುವಿಗೂ ವರ್ಷಕ್ಕೆ ₹1000 ಠೇವಣಿ ಈ ಜೂನ್ ತಿಂಗಳಿಂದ ಪ್ರಾರಂಭ ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು Lakshminarayan ಅಂತ.
ಹಾಂ.
ಸರ್ಕಾರಿ ಶಾಲೆ ಮಕ್ಕಳು ಸೇರ್ಸೋಕ್ಕೋಸ್ಕರ 1000 ಉಚಿತ ಕೊಟ್ಟು ಮಕ್ಳಿಗೆ ಠೇವಣಿ ಇಡ್ತಾರಂತೆ.
ಹ್ಞೂ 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 ಹ್ಞೂ
ಹಂಗಾಗಿ ಸರ್ಕಾರಿ ಶಾಲೆಗೆ ಸೇರಿಸ್ರಿ ಅಂತ ಕೇಳ್ಕೊಂತಾರೆ. ಠೇವಣಿ ಕೊಡ್ತಿದ್ದಾರೆ ಸರ್ಕಾರಿ ಮಕ್ಕಳಿಗೆ ಉಚಿತವಾಗಿ.
ಹ್ಞೂ
ಅದಕ್ಕೆ ಸೇರಕ್ಕೋಸ್ಕರ ಇಷ್ಟೆಲ್ಲ ನಮ್ಮ ಮಾಸ್ಟರ್ಗಳು ಸಹಕಾರ ಮಾಡ್ತಾ ಇದಾರೆ.
ಹ್ಞೂ ಹ್ಞೂ
ಖಾಸಗಿ ಶಾಲೆಗೆ ಜಾಸ್ತಿ ಜನ ಸೇರಿಸ್ತಿದ್ದಾರೆ.
ಹ್ಞೂ
ಹಂಗಾಗಿ ಗೌರ್ಮೆಂಟ್ ಶಾಲೆಗೋಸ್ಕರ ಮಕ್ಕಳು ಶಾಲೆ ಉಳಿಬೇಕು ಅನ್ನೋಕ್ಕೋಸ್ಕರ ಸರ್ಕಾರಿ ಶಾಲೆಗೆ ಸೇರಿಸ್ರಿ ಮಕ್ಕಳನ್ನ ಅಂತ ₹1000 ಇಡ್ತಾರೆ.
ಹ್ಞೂ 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 ಒಂದು ಮಗುಗೆ?
ಒಂದು ಮಗುಗೆ 1000 ವರ್ಷ ವರ್ಷ 5ನೇ ತರಗತಿ ಮಟ್ಟ ಇಡ್ತಾರೆ.
ಹ್ಞೂ ಹ್ಞೂ
ಚೆನ್ನಾಗಿ ಮಕ್ಕಳನ್ನ ಸೇರಿಸ್ಬೇಕು ಅನ್ನೋದು ಅವ್ರ ತಂದೆ ತಾಯಿ ಮನಸ್ಸಿಗೆ. ನಾವು ಇಂಥ ಶಾಲೆಗೆ ಓದಿದ್ರೆ ಮಕ್ಕಳು ನಮ್ಗೆ ಇದಾಗ್ತವೆ, ಠೇವಣಿ ಇರ್ತತೆ ಅಂತ ಸೇರಿಸ್ಬೇಕು ಅಂತ ಕೇಳ್ಕೊಂತದಾರೆ.
ಹ್ಞೂ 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 ಓಕೆ, ನಿಮ್ಮ ಹೆಸರು?
ಹ್ಞೂ, ಸೇರಿಸ್ತೀವಿ, ನಾವು ಸೇರಿಸ್ತೀವಿ. ಗಾಯತ್ರಿ ಅಂತ.
ಓಕೆ.